ಯಾವುದೇ ಅಧಿಕಾರಿಗಳ ಆದೇಶ ಇಲ್ಲದಿದ್ದರೂ ಸಹ ಶಿಡ್ಲಘಟ್ಟ ತಾಲೂಕಿನ ಕೊತ್ತನೂರು ಗ್ರಾಮ ಪಂಚಾಯತಿ ಕಚೇರಿ ತೆರೆದು ನರೇಗಾ ಬಿಎಫ್ಟಿ ಮಂಜುನಾಥ್ ಮತ್ತು ಕಂಪ್ಯೂಟರ್ ಆಪರೇಟರ್ ನಾಗೇಶ್ ಮತ್ತು ನರೇಗಾ ಕಾಮಗಾರಿ ಗುತ್ತಿಗೆದಾರರು ಭಾನುವಾರ ಸಂಜೆ ಕಾರ್ಯನಿರ್ವಹಿಸುತ್ತಿರುವುದನ್ನು ಸಾರ್ವಜನಿಕವಾಗಿ ಒಳಗೆ ಹೋಗಿ ಪ್ರಶ್ನೆ ಮಾಡಿದ ಮಹಿಳೆಯರ ಮೇಲೆ ಹಲ್ಲೆಗೆ ಮುಂದಾದ ಮುಂದಾಗಿ ದಾಂಧಲೆ ನಡೆಸಿದ ಘಟನೆ ನಡೆದಿದೆ. ಈ ಘಟನೆಯನ್ನು ತೀವ್ರ ವಿರೋಧಿಸಿ ಬಾಗಿಲು ಬಳಿ ಧರಣಿ ಕುಳಿತ ಕಾಂಗ್ರೆಸ್ ಮುಖಂಡ ಪಂಚಾಕ್ಷರೆಡ್ಡಿ, ಗ್ರಾಮ ಪಂಚಾಯತಿ ಸದಸ್ಯ ತೇಜಸ್ವಿ ಸ್ವರೂಪ್ ರೆಡ್ಡಿ, ಬಿವೈ ನಾರಾಯಣಸ್ವಾಮಿ, ಮುನಿರತ್ನಮ್ಮ, ಆಂಜನಪ್ಪ, ಕೆಂಪಮ್ಮ, ಸುಕನ್ಯಾ, ಸುನೀತಾ, ಯೋಗಾನಂದಿನಿ, ಸಲ್ಮಾನ್, ವೆಂಕಟೇಶಪ್ಪ, ಸುಧಾಕರ್, ಶ್ರೀಹರಿ, ಅಭಿಲಾಷ್, ಆನಂದ್, ಚನ್ನಕೃಷ್ಣಪ್ಪ, ಮುನಿಯಪ್ಪ, ನರಸಿಂಹರೆಡ್ಡಿ, ವೆಂಕಟೇಶ್ ಮುಂತಾದವರು ಹಾಜರಿದ್ದರು.
ಒಂದು ಕಚೇರಿಗಳಿಗೆ ಏನಾದರೂ ಶಾಸಕರು ಭಾನುವಾರ ಹೊತ್ತಲು ಏನಾದರೂ ವರ್ಕ್ ಮಾಡಕ್ಕೆ ಹೇಳಿದಾರ? ಇಲ್ಲ ಸರ್ಕಾರದ ಯಾವುದೇ ಒಂದು ಅಧಿಕಾರಿಗಳಿಂದ ಪರ್ಮಿಷನ್ ತಗೊಂಡಿದ್ದಾರೆ? ಇಲ್ಲ. ಪ್ರತ್ಯೇಕವಾಗಿ ಕೆಲವು ಜೆ ಡಿ ಎಸ್ ಕಾರ್ಯಕರ್ತರು, ಎಲ್ಲರೂ ಅಲ್ಲ, ಯಾರೋ ಒಬ್ಬರು ಇಬ್ಬರು ಇವ್ ಬಗ್ಗೆ ಬಹಳ ಕಾಳಜಿ ವಹಿಸಿ ಬಹಳ ದಬ್ಬಾಳಿಕೆಯಿಂದ ನಡ್ಕಂತಾರೆ. ಸರ್ಕಾರಿ ಕಚೇರಿ ಅನ್ನೋದು ಎಲ್ರಿಗೂ, ಕಾಂಗ್ರೆಸ್ ಪಕ್ಷದವರಾಗ್ಬೋದು, ಜಾತ್ಯತೀತ ಜನತಾದಳದವ್ರಾಗ್ಬೋದು, ಬೇರೆ ಯಾವುದೇ ಅನ್ಯ ಪಕ್ಷಗಳದವ್ರಾಗ್ಬೋದು, ಅನ್ಯ ಮುಖಂಡರಾಗ್ಬೋದು, ಅನ್ಯ ಜಾತಿಗಳವರಾಗ್ಬೋದು, ಎಲ್ರಿಗೂ ಸಂಬಂಧಪಟ್ಟಿದ್ದು. ಇಂಥ ಒಂದು ಇದರಲ್ಲಿ ಈ ದಬ್ಬಾಳಿಕೆ ಪರಂಪರೆ ಬೆಳೆಸಬಾರ್ದು ಅಂತೇಳಿ ನಮ್ಮ ಶಾಸಕರಲ್ಲಿ ನಾನು ಕೋರ್ಕೊಂತೀನಿ. ಆಗಲೇ ನಾನು ದೂರವಾಣಿ ಮುಖಾಂತರನೂ ಅವ್ರಿಗೆ ತಿಳಿಸಿದ್ದೀನಿ. ಅದಾದ ಮೇಲೆ ನನ್ನ ತಂಗಿ ಮೇಲೂ ಕೈ ಮಾಡಕ್ಕೆ ಬಂದರು, ಅದೇ ಜಾತ್ಯತೀತ ಜನತಾದಳದ ಕಾರ್ಯಕರ್ತ ಒಬ್ಬ. ಈ ಪರಂಪರೆನ ಶಾಸಕರು ಅವಾಯ್ಡ್ ಮಾಡಬೇಕು. ಈ ಒಂದು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಅವರು ಮುಂದೆ ಗೆದ್ದು ಒಂದು ಮಂತ್ರಿ ಆಗೋ ಸ್ಥಾನಕ್ಕೆ ಒಂದು ಮುನ್ಸೂಚನೆ ಕಾಣುತ್ತೆ. ಇವಕ್ಕೆಲ್ಲ ಕಡಿವಾಣ ಹಾಕ್ಬೇಕಂತೇಳಿ ಅವ್ರಿಗೆ ಕೋರ್ಕೊಂತೀನಿ. ಆಮೇಲೆ ಸಂಬಂಧಪಟ್ಟ ಅಧಿಕಾರಿಗಳು ಇದ್ರ ಬಗ್ಗೆ ಕೂಲಂಕುಷವಾಗಿ ಚರ್ಚೆ ಮಾಡಿ, ಎನ್ಕ್ವೈರಿ ಮಾಡಿ, ಈ ಒಂದು ಅಸಂಬದ್ಧವಾದ ಏನು ಕಾರ್ಯಗಳಲ್ಲಿ ನಡೀತಾ ಇದ್ದಾವೆ ಅದಕ್ಕೆ ಕಡಿವಾಣ ಹಾಕ್ಬೇಕು ಅಂತೇಳಿ ಕೋರ್ಕೊಂತೀನಿ.
ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಸುಮಾರು ಹದಿನೈದು ದಿನಗಳಿಂದ ರಜೆಯಲ್ಲಿದ್ದು, ಕಾರ್ಯದರ್ಶಿ ರಮೇಶ್ ಅಧೀನದಲ್ಲಿದ್ದರೂ ಸಹ ಯಾವುದೇ ಮಾಹಿತಿ ನೀಡದಂತಿಲ್ಲ. ಕೊತ್ತನೂರು ಗ್ರಾಮ ಪಂಚಾಯಿತಿಯಲ್ಲಿ ರಜೆ ದಿನ ಬಾಗಿಲು ತೆರೆದು ಮಾಡುತ್ತಿರುವ ಕೆಲಸವಾದರೂ ಏನು ಎಂಬುದು ಹಲವರಿಗೆ ಪ್ರಶ್ನೆಯಾಗಿತ್ತು. ಜೆಡಿಎಸ್ ಕಾರ್ಯಕರ್ತರ ವರ್ತನೆ ಮಿತಿಮೀರಿದ್ದು ಶಾಸಕರ ಗಮನಕ್ಕೆ ತಂದಿದ್ದೇನೆ, ಇಂಥವರಿಗೆ ಕಡಿವಾಣ ಹಾಕಬೇಕಿದೆ ಎಂದು ಪಂಚಾಕ್ಷರೆಡ್ಡಿ ತಿಳಿಸಿದರು. ಸಿಇಒ ಹಾಗೂ ಇಒ ಮುನಿರಾಜು ಅವರ ಗಮನಕ್ಕೂ ತಂದಿದ್ದು, ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿದ್ದಾರೆ ಎಂದರು.
ಶಿಡ್ಲಘಟ್ಟ ತಾಲೂಕಿನಾದ್ಯಂತ ಭಾಳ ಒಳ್ಳೆ ಕಾರ್ಯಗಳು ಮಾಡ್ತಾ ಇದ್ದಾರೆ. ನೂತನವಾಗಿ ಆಯ್ಕೆಯಾಗಿ ಒಳ್ಳೆ ಹೆಸರು ತಗೊಂತಾ ಇದ್ದಾರೆ. ಅದಕ್ಕೆ ನಮ್ಮ ಸಹಕಾರ ಖಂಡಿತವಾಗಿರ್ತದೆ. ಆದರೆ ಹಳ್ಳಿಗಳಲ್ಲಿ ಕಾರ್ಯಕರ್ತರನ್ನ ಉತ್ತೇಜನ ಪಡಿಸಿ ಒಳ್ಳೆ ದಾರಿಯಲ್ಲಿ ತಗೊಂಡು ಹೋಗ್ಬೇಕಂತೇಳಿ ಅವರಲ್ಲಿ ಕಳ್ಕಳಿ ಮನವಿ ಮಾಡ್ತೀನಿ. ಮೊದಲನೇದಾಗಿ ಇ ಅವರಂತೂ ಭಾಳ ಉಡಾಫೆ ಮನೋಭಾವದಿಂದ ವರ್ತಿಸ್ತಾ ಇದ್ದಾರೆ. ಅವರಿಗೆ ಒಬ್ಬ ಸರ್ಕಾರೇತರ ಒಂದು ಉದ್ಯೋಗ, ಪಬ್ಲಿಕ್ ಸರ್ವಿಸಲ್ಲಿ ಇದ್ದೀನಿ ಅನ್ನೋ ಒಂದು ಇದೇ ಇಲ್ಲ ಅನಿಸುತ್ತೆ. ಅವರು ಸ್ಟ್ರಿಕ್ಟ್ ಆಗಿದ್ದರೆ ಇವೆಲ್ಲ ನಡೆಯಲ್ಲ. ಆದ್ದರಿಂದ ಇವತ್ತು ಏನು ನನಗೆ ನನ್ನ ಕುಟುಂಬಕ್ಕೆ ಒಂದು ಪ್ರಶ್ನೆ ಎತ್ತಿದ್ದಕ್ಕಾಗಿದ್ದ ಒಂದು ಅಸಂಬದ್ಧವಾದ ಒಂದು ಅಸಮಾಧಾನವನ್ನು, ಅವಮಾನವನ್ನು ಬೇರೆ ಸಾರ್ವಜನಿಕರಿಗೆ ಯಾರಿಗೂ ಆಗಬಾರ್ದು. ಮುಂದಿನ ದಿನಗಳಲ್ಲಿ ಇದು ಸರಿಪಡಿಸಬೇಕು. ಸಂಬಂಧಪಟ್ಟ ಅಧಿಕಾರಿಗಳು ಇದ್ರ ಬಗ್ಗೆ ಗಮನ ಹರಿಸಬೇಕು.
ಮುಚ್ಕೊಂಡು ಅವ್ರ ಹೋಗ್ಬೇಡ. ನೀವು
ಯಾಕ
ಯಾಕಂದ್ರೆ ನಾವು ನಿಮ್ಮನ್ನ ಕೇಳ್ತಾ ಇದ್ದೀವಿ.
ನೋಡೋಣ.
ಕೇಸ್ ಆದ್ಮೇಲೆ ಓಡೋರು ನೀವು, ನಾವಲ್ಲ.
ಅಯ್ಯೋ, ನಾವೇ ಓಡಾಡ್ಕೊಂತೀವಿ ಹೋಗು.
ನಡೀರಿ.
ನಾವೇ ಓಡಾಡ್ಕೊಂತೀವಿ ಹೋಗೋ. ಪರಾರಿ ಯಾರೋ ಥರ್ಡ್ ಪರ್ಸನ್ ಒಬ್ಬ ಜೆ ಡಿ ಎಸ್ ಕಾರ್ಯಕರ್ತ ನಮ್ಮನ್ನ ಆ, ಅದೇನೋ ಅವಾಚ್ಯ ಪದಗಳು ಅದು ಅದು ಹೇಳ್ಬಾರ್ದು. ಆಮೇಲೆ ನಮ್ಮ ಸಿಸ್ಟರ್ ನೋಡಿಯಕ್ಕೆ ಬಂದ. ನಾನು ಸಿ ಅವ್ರಿಗೆ ಹೇಳಿದ್ದೀನಿ ಆಲ್ರೆಡಿ. ಸೊ ಇದನ್ನ ಕೂಲಂಕುಷವಾಗಿ ಬೆಳಗ್ಗೆ ಎನ್ಕ್ವೈರಿ ಮಾಡಿ ನೀವು ಯಾರನ್ನ ಸಸ್ಪೆಂಡ್ ಮಾಡ್ತೀರಿ, ಯಾರು ಇದು ಮಾಡ್ತೀರೋ ಅದು ಚರ್ಯ ತಗೊಬೇಕು ಸರ್. ಓಕೆ.